ಪ್ರತಿಭಟನೆ ಮಾಡೋರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಆದರೆ ಈ ಇಂದ್ರಾಳಿ ಸೇತುವೆ ಪ್ರಾರಂಭ ಆದದ್ದು, ಮೇಲ್ಸೇತುವೆ, ರೈಲ್ವೆ ಮೇಲ್ಸೇತುವೆ ಪ್ರಾರಂಭ ಆದದ್ದು 2018ರಲ್ಲಿ ಮಂಜೂರಾತಿ ಆಗಿದೆ. ಅಲ್ಲಿಂದ ಇಲ್ಲಿವರೆಗೆ ಬೇರೆ ಬೇರೆ ಕಾರಣಕ್ಕೆ ವಿಳಂಬ ಆಗಿರ್ಬೋದು. ನಾನು MP ಆದ ನಂತರ ಆ ಗರ್ಡರ್ಗಳನ್ನು ಜೋಡಣೆ ಮಾಡುವಂಥ, ವೆಲ್ಡಿಂಗ್ ಮಾಡುವಂಥ ಕೆಲಸಗಳನ್ನು ಮಾಡಿ ಮೊನ್ನೆಯಷ್ಟೇ ಮತ್ತೆ ಕೊಂಕಣ ರೈಲ್ವೆಯಲ್ಲಿ ಕೆಲವು ಸಣ್ಣ ಪ್ರಮಾಣದ ಕ್ರಿಪ್ಸ್ಗಳ ಅಗತ್ಯ ಇದೆ ಅಂತ ಹೇಳಿ ಅಧಿಕಾರಿಗಳು ಬಂದು ಹೇಳಿದರು. ಕೊಂಕಣ ರೈಲ್ವೆಯಲ್ಲಿ ಇಲ್ಲ ಅಂತ ಹೇಳಿದರು. ಆ ಮೊದಲಿನ ಕಂಟ್ರಾಕ್ಟರ್ ಒಬ್ಬ ತನಗೆ ತನ್ನ ಕೈಲಿ ಆಗ್ತಾ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದುಬಿಟ್ಟಿದ್ದ. ಅವರೆಲ್ಲರನ್ನ ಕರೆದು DC ಮತ್ತು SP ಎದುರು ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತೇವೆ ಅಂತೇಳಿ ಅವ್ರನ್ನ ಬೆದರಿಸಿ ಮತ್ತೆ ಕೆಲಸವನ್ನು ಪ್ರಾರಂಭ ಮಾಡಿದ್ದೆವು. ಆ ಕ್ರಿಪ್ಸ್ಗೆ ಜೋಡಣೆಗೋಸ್ಕರ, ಗರ್ಡರ್ ಜೋಡಣೆಗೋಸ್ಕರ ಒಂದಷ್ಟು ತಾಂತ್ರಿಕ ಸಮಸ್ಯೆಗಳಿರುತ್ತೆ. ಅದಕ್ಕೆ ಕೊಂಕಣ ರೈಲ್ವೆಯಲ್ಲಿ ಇಲ್ಲದೆ ಇರೋದನ್ನು ನೈಋತ್ಯ ರೈಲ್ವೆ ಜೊತೆಲಿ ಮಾತಾಡಿ, ಸೋಮಣ್ಣ ಹತ್ರ ಮಾತಾಡಿ ಅವರಿಗೆ ಬೇಕಾದ ಎಲ್ಲ ಅನುಕೂಲಗಳನ್ನು ನಾನು ಮಾಡಿಕೊಟ್ಟಿದ್ದೆ. ನನಗನ್ಸುತ್ತೆ ಇನ್ನೊಂದು 15 ದಿವಸ, ಒಂದು ತಿಂಗಳಲ್ಲಿ ಅದು ಜೋಡಣೆ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ. ಯಾಕಂದರೆ ಎಲ್ಲ ವೆಲ್ಡಿಂಗ್ಗಳು ಇವತ್ತು ಮುಗಿದಿದೆ, ಆ ಜೋಡಣೆ ಮಾಡೋದು ಮಾತ್ರ ಬಾಕಿ ಇದೆ. ಅದು ಕೆಲವು ತಾಂತ್ರಿಕ ತೊಂದರೆಗಳು ಇರುತ್ತೆ. ಅದಕ್ಕೆ ಮೊನ್ನೆ ಮೊನ್ನೆ ನಾನು ಮತ್ತೆ ನೈಋತ್ಯ ರೈಲ್ವೆಯವ್ರ ಜೊತೆಯಲ್ಲಿ ಮಾತಾಡಿ ಮತ್ತೊಂದಿಷ್ಟು ಅನುಕೂಲಗಳನ್ನೆಲ್ಲವೂ ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ನನಗೊಂದು ಈ ತಿಂಗಳಂತಿದಲ್ಲೋ ಒಂದು ದಿವಸ, 15 ದಿವಸ, ತಿಂಗಳೊಳಗೆ ಇದು ಆಗ್ತದೆ ಅನ್ನುವಂಥ ಭರವಸೆ ನಾನು ಹೊಂದಿದ್ದೆ. ಅದಕ್ಕೆ ಬೇಕಾದಂಥ ಕಾರ್ಯಕ್ರಮಗಳನ್ನು ನಾನು ಮಾಡ್ತಾ ಇದ್ದೆ. ಈ ಮಧ್ಯದಲ್ಲಿ ಪ್ರತಿಭಟನೆ ಮಾಡುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ನಡೀತಾ ಇರುತ್ತೆ. ಅಷ್ಟಾಗಿ ಕೂಡ ಒಂದು ಮಾತು ನೆನಪಿರಬೇಕು, ಈಗ ನೀವು ಟೀಕೆ ಮಾಡಿ, ವ್ಯಂಗ್ಯ ಮಾಡಿ, ಹಾಸ್ಯ ಮಾಡಿ, ಏನು ಬೇಕಾದರೂ ಮಾಡಿ ಪ್ರತಿಭಟನೆ ಮಾಡುವುದು, ಆದರೆ ಸತ್ಯಕ್ಕೆ ಅನ್ಯಾಯ ಆಗಬಾರ್ದು. ನಾನು ಬಂದ ನಂತರ ಎಲ್ಲ ಕಾಮಗಾರಿಗಳನ್ನು ಮುಗಿಸಿ ಈಗ ಜೋಡಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದರೆ ನಿಮ್ಮ ಹಕ್ಕನ್ನು ಗೌರವಿಸ್ತೇನೆ. ಆದರೆ ನೀವು ಸೇತುವೆ ಜೋಡಣೆಯಾಗಿ ಮುಗಿಯುವಾಗ ನೀವು ಪ್ರತಿಭಟನೆ ಮಾಡೋದು ಒಂದು ರೀತಿ ಪ್ರಶ್ನಾರ್ಹ ಅಂತತ್ತೆ. ಅದೇನೇ ಇದ್ರೂ ಕೂಡ ಸ್ವಲ್ಪ ದಿವಸಗಳಲ್ಲಿ ಈ ರೈಲ್ವೆ ಸೇತುವೆಯನ್ನು ಪೂರ್ಣ ಪ್ರಮಾಣದಲ್ಲಿ ಮುಗಿಸುವ ಕೆಲಸವನ್ನು ನಾನು ಮಾಡ್ತೇನೆ.
ಅಲ್ಲ, ಅವರು ಇವತ್ತು ಫಸ್ಟ್ ಟೈಮ್ ಪ್ರತಿಭಟನೆ ಮಾಡ್ತಾ ಇಲ್ಲ. ಕಳೆದ ಬಾರಿಯೂ ಅವರೇ ಪ್ರತಿಭಟನೆ ಮಾಡಿದ್ದು. ಅದಾದ್ಮೇಲೆ ಅಲ್ಲಿ ರೋಡ್ ಸ್ವಲ್ಪ ಡಾಮರ್ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಅದು ಜನರಿಗೆ ಭಾರಿ ಕಷ್ಟ ಇತ್ತು. ಅವರೇ ಪ್ರತಿಭಟನೆ ಮಾಡಿ ಸರಿಯಾದದ್ದು ನ್ಯಾಷನಲ್ ಲೆವೆಲ್ ಇಶ್ಯೂ ಆದ್ಮೇಲೆ.
ಅಲ್ಲ, ಈಗ ಅಲ್ಲ, ಪ್ರತಿಭಟನೆ ಅಲ್ಲ ಅಲ್ಲ ಒಂದು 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 ನಿಮ್ಗೆ ಗೊತ್ತಿಲ್ಲ, 18ನೇ ಇಸ್ವಿಯಿಂದ ಇಲ್ಲಿಯವರೆಗೆ ಹೆಚ್ಚು ಕಡಿಮೆ 6 ವರ್ಷ ಅಂದಾಜು ಆಗದಿರುವಂಥ ಕೆಲಸ ಕೇವಲ 8 ತಿಂಗಳಲ್ಲಿ ಆಗಿದೆ ಅನ್ನೋದನ್ನು ಕೂಡ ನೆನಪಿಟ್ಕೊಳ್ಬೇಕಲ್ಲ.
ಅಂದ್ರೆ ಈಗ ಜನಪ್ರತಿನಿಧಿಗಳನ್ನು ತಿಳಿಬಾರ್ದು.
ಈಗ ನೀವು ಪ್ರತಿಭಟನೆ ಮಾಡಿ ಏನೇ ಮಾಡಿದರೂ ಕೂಡ ನಿಮ್ಮ ಕಣ್ಣೆದುರು ಕಾಣುವಂತೆ, ಈಗ ನಿಮ್ಮ ಕಣ್ಣೆದುರು ಕಾಣುವಂತೆ ಇನ್ನು ಜೋಡಣೆ ಮಾಡಲಿಕ್ಕೆ ಮಾತ್ರ ಬಾಕಿ ಇದೆ ಅನ್ನುವಂಥ ಅಷ್ಟರವರೆಗೆ ಕೂಡ ಕಾಮಗಾರಿ ಆಗಿದೆ. ಹಾಗಾಗಿ ಕೂಡ ಅದನ್ನು ಬೇಗ ಮುಗಿಸ್ತೇನೆ ಅಂತ ನಾನು ಪ್ರಯತ್ನ ಮಾಡ್ತೀನಿ. ಹಿಂದೆ ನೀವು ಮಾಡಿಲ್ವಾ, ಭರವಸೆ ಕೊಟ್ಟಿಲ್ಲ, ಹೌದು. ಕೆಲವು ಸಾರಿ ರೈಲ್ವೆ ಇಲಾಖೆ ಮತ್ತು NH ಸಮನ್ವಯದ ಕೊರತೆ ಆದಾಗ ನಾವು ನಿರೀಕ್ಷೆ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿ ದಿವಸ ಬೇಕಾಗುತ್ತೆ. ಆದರೆ ನಿಮ್ಮ ಕಣ್ಣೆದುರು ಎಲ್ಲ ಗರ್ಡರ್ಗಳು ರೆಡಿಯಾಗಿದೆ, ಇನ್ನು ಜೋಡಣೆ ಮಾಡೋದು ಒಂದು ಬಾಕಿ. ಆ ಬಾಕಿ ಇರೋ ಸಂದರ್ಭದಲ್ಲಿ ನೀವು ಪ್ರತಿಭಟನೆ ಮಾಡಿದ್ದೀರಿ ಅನ್ನೋ ಒಂದು ಚರ್ಚೆ ನನಗಷ್ಟೇ. ಅಷ್ಟು ಮಾಡಿಯೂ ಕೂಡ ಯಾರೇ ಪ್ರತಿಭಟನೆ ಮಾಡಲಿ ಗೌರವದಿಂದ ಉತ್ತರ ಕೊಡ್ತೇನೆ. ನಾನು ಬಂದ ನಂತರ ಕಾಮಗಾರಿಗೆ ಚುರುಕು ಕೊಟ್ಟಿದ್ದೇನೆ, ಕೆಲವೇ ದಿವಸದಲ್ಲಿ ಅದನ್ನು ಮುಗಿಸ್ತೇನೆ.
ಅಲ್ಲ,
ಕಾರ್ಮಿಕರ
ಈಗೇನೊಂದು ಕ್ರಿಪ್ಸ್ಗಳನ್ನು ಹಾಕಿ, ನನಗೆ ನೆನಪಿರುವಂತೆ ಕ್ರಿಪ್ಸ್ ಅದನ್ನು ಹಾಕಿ ಅದನ್ನು ಜಾರಿಸಿ ಮತ್ತು ಜೋಡಣೆ ಮಾಡುವಂಥ ಕೆಲಸಗಳು ಮಾತ್ರ ಬಾಕಿ ಇದೆ. ಅದು ರೈಲ್ವೆ ಅಧಿಕಾರಿಗಳು ಮತ್ತು NH ಅಧಿಕಾರಿಗಳ ಸಮಕ್ಷಮದಲ್ಲೇ ಅಲ್ಲಿ ಹಾಕಬೇಕಾದಂಥ ಅಗತ್ಯ ಕೂಡ ಇದೆ. ಆ ಕೆಲವು ಕಾರಣಗಳಿಗೋಸ್ಕರ ಕೆಲವು ಉಪಕರಣಗಳಿಲ್ಲ ಅಂತೇಳಿ, ಕೊಂಕಣ ರೈಲ್ವೆಯಲ್ಲಿ ಇಲ್ಲ ಅಂತೇಳಿ ನನಗೆ ಹೇಳಿದ್ರಿಂದಾಗಿ ನಾನು ಸೋಮಣ್ಣ ಜೊತೆಯಲ್ಲಿ ಮಾತಾಡಿ ಹುಬ್ಬಳ್ಳಿಯ ನೈಋತ್ಯ ರೈಲ್ವೆ ಮೂಲಕ ಅದನ್ನು ಕೊಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ವಿ.
ಅಲ್ಲ,
ಆ ಹಿನ್ನೆಲೆಯಲ್ಲಿ ವಿಳಂಬ ಆಗಿದೆ, ಅದು ಮಾಡ್ತಾ ಇದ್ವಿ.
10 ವರ್ಷದಿಂದ BJP ಸರ್ಕಾರ ಇತ್ತು ಕೇಂದ್ರದಲ್ಲಿ.
ಎಷ್ಟು ತಿಂಗಳಾಗ್ಬೋದು ಸರ್?
ಈಗ ನೀವು ಬಂದ ಮೇಲೆ ವೇಗ ಪಡೆದುಕೊಂಡಿದೆ ಅಂದರೆ ಹಿಂದಿನವ್ರು ಏನು ಮಾಡಲಿಲ್ಲ.
ಇದು ನಾವು ಈಗ ನೀವು ಕೆಲವು ಸರ್ತಿ ನೀವು ಹಳೆಯ ಕಥೆಯನ್ನು ಹೇಳ್ತಾ ಹೋದರೆ ನಾವು ಅದು ಆಗೋಗಿ ಬದುಕಲ್ಲ.
ಅಲ್ಲ, ಈಗ ನೀವೇ ಹೇಳಿ.
ಹಿಂದಿನವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ನಾನು ಬಂದ ನಂತರ ಈಗ ಹೇಳ್ತಾ ಇರೋದು ಏನೀಗ, ಸಂಸದರು ಸಂಸದರು ಅಂತ ಹೇಳ್ತಾ ಇರ್ತಾರಲ್ಲ, ಸಂಸದರು ಚುರುಕಾಗಬೇಕು, ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರ್ತೀರಲ್ಲ ನಿಮ್ಮನ್ನು ಸೇರಿ ಎಲ್ಲರೂ. ಅದಕ್ಕೆ ನಾನು ಮಾಡಿದ ಕೆಲಸವನ್ನು ನಾನು ಹೇಳಿದೆ. ನನ್ನನ್ನು ನಾನು ಮಾಡಿದ್ದೇನೆ ಅಂತ ಹೇಳಲಿಕ್ಕಂತ.
ಎಷ್ಟು ಇನ್ನು ಮುಗಿಯುವ ಸರ್? ಕೊನೆ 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 ಗಡುವು ಎಷ್ಟು ದಿನ, ಎಷ್ಟು ತಿಂಗಳು?
ಸಾಮಾನ್ಯ ನನಗೆ ಅನಿಸುತ್ತೆ ಈ ತಿಂಗಳ ಎಂಡ್ ಒಳಗೆ ನಾವು ಮಾಡ್ತೇವೆ ಅಂತ ಅನಿಸುತ್ತೆ ಹಂಗೆ. ಮತ್ತು 4 ದಿವಸ ಮೊದಲಾಗ್ಬೋದು, 4 ದಿವಸ ತಡ ಆಗ್ಬೋದು, ಅದನ್ನು ವಾಯ್ದೆ ಅಂತೇಳಿ ಏನಲ್ಲ. ಆದಷ್ಟು ಬೇಗ ಮುಗಿಸ್ತೇವೆ, ಜನಕ್ಕೆ ಅನುಕೂಲ ಮಾಡಿಕೊಡ್ತೇವೆ, ವಿಶ್ವಾಸ.